Welcome to Snehajeevi Manjegowda YouTube channel.
ಸ್ನೇಹಿತರೆ ನಮಸ್ಕಾರ. ನೋಡಿ, ಇವತ್ತು ಸ್ಪೆಷಲ್ ಡೇ ಅಂದರೆ ನೋಡಿ, ನಾಟಿ ಕೋಳಿ ಸಾರು ಮತ್ತು ಮುದ್ದೆ ಊಟ ಕಾಂಪಿಟೇಷನ್ ನಡೀತಾ ಇದೆ. ಸೊ ಈ ಒಂದು ಹಳ್ಳಿಯ ಸ್ಪರ್ಧೆ, ಅವೇರಳ್ಳಿ ಅಂತ ಗ್ರಾಮ ಇದು.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವಿದ್ದೀವಿ ಅವೇರಹಳ್ಳಿ. ಅವೇರಹಳ್ಳಿ ಎಲ್ಲಿ ಬರುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ನೆಲಮಂಗ್ ನೆಲಮಂಗಲದಲ್ಲಿ ಬರುತ್ತೆ. ದಾಸನಪುರ ಹೋಬಳಿಗೆ ಸೇರ್ಪಟ್ಟಿರುವಂತಹ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಅವೇರಹಳ್ಳಿಯಲ್ಲಿ ಇವತ್ತು ನಾಟಿ ಕೋಳಿ ಸಾಂಬಾರ್ ಜೊತೆ ರಾಗಿ ಮುದ್ದೆ ತಿನ್ನುವಂತಹ ಸ್ಪರ್ಧೆಯನ್ನು ಆಯೋಜಿಸಿದ್ದೀವಿ. ಸ್ನೇಹಿತರೆ ಬನ್ನಿ, ಇವತ್ತು ಹದಿನೇಳು ಜನ ಇಲ್ಲಿ ಸ್ಪರ್ಧೆಗಳು ಬಂದಿದ್ದಾರೆ. ಅವರು ಯಾರ್ಯಾರು ಬಂದಿದ್ದಾರೆ, ಯಾವ್ಯಾವ ಊರಿಂದ ಬಂದಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚಿತವಾಗಿ ಬನ್ನಿ, ನಾನ್ ವೆಜ್ ಮಾಡ್ತಿದ್ದಾರೆ, ಯಾವ ರೀತಿ ಇದೆ ಅಂತ ತೋರಿಸ್ತೀನಿ.
ವಾವ್ ಸರ್, ಏನಿದು ಸಾಂಬಾರಾ?
ಸರ್ ನೀವು ನೋಡ್ತಾ ಇದ್ದೀರಲ್ಲ ಬಿರಿಯಾನಿ.
ಹ್ಞೂ,
ಸರ್ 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 ಎಲ್ಲಿಂದ ಬಂದಿದ್ದೀರಾ ನೀವು? ಅಗಸರಹಳ್ಳಿ. ಎಲ್ಲಿ ಬರುತ್ತೆ? ಟಿ ಬೇಗೂರು, ನೆಲಮಂಗಲದಿಂದ ಬಂದಿದ್ದಾರೆ. ಬಿರಿಯಾನಿ ಮಾಡ್ತಿದ್ದಾರೆ, ಅದ್ಭುತವಾಗಿ ಮಾಡ್ತಾರೆ ಬಿರಿಯಾನಿ. ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಸೊ ಇಲ್ಲೊಂದು ರೆಡಿ ಇದೆ ಸರ್, ರೆಡಿ ಬಿರಿಯಾನಿ ತೋರಿಸಿ ಸರ್. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಬಿರಿಯಾನಿ ನೋಡ್ಗುರು ಯಾವ ರೀತಿ ರೆಡಿ ಆಗಿದೆ ಅಂತ. ಈ ಬಿರಿಯಾನಿ ಯಾರಿಗೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಸ್ಪರ್ಧಿಗಳಿಗಲ್ಲ, ಇಲ್ಲಿ ನೋಡಕ್ ಬರ್ತಾರಲ್ಲ ವೀಕ್ಷಕರು, ಅವ್ರಿಗೆ ಬಿರಿಯಾನಿ ಇದು. ಮತ್ತೆ ಬನ್ನಿ ಸ್ನೇಹಿತರೆ, ಇನ್ನೂ ನಿಮಗೆ ತೋರಿಸ್ತೀನಿ. ನಾಟಿ ಕೋಳಿ ಸಾಂಬಾರ್ ಮಾಡಿದೀವಿ, ಅದ್ಭುತವಾಗಿ ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ ಬನ್ನಿ.
ವಾವ್,
ಆ ಘಮ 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 ಅಂತ ಆಯ್ತು ಗುರು. ಏನ್ ಗುರು ನಾಟಿ ಕೋಳಿ ಸಾಂಬಾರು? ಈ ಸಾಂಬಾರು ಎಲ್ರಿಗೂ ಅಲ್ಲ, ಸ್ಪರ್ಧೆ ಮಾಡ್ತಿರೋ ಹದಿನೇಳು ಜನಕ್ಕೆ ಮಾತ್ರ.
Okay sir, thank you
sir ನಮಸ್ಕಾರ.
ನಮಸ್ಕಾರ, ನಾಗರಾಜ್ ಅಂತ.
ಸರ್ ನಿಮ್ಮ ಹೆಸರು? ನಾಗರಾಜ್ ಅಂತ ಹೇಳ್ಬಿಟ್ಟು. ಸರ್ ನೀವು ಯಾವ ಊರಿಂದ ಬಂದಿದ್ದೀರಾ?
ಇದೇ ಊರು ಸರ್, ಅವೇರಳ್ಳಿ ನಮ್ಮದು.
ಅವೇರಳ್ಳಿನೇ. ಸರ್ ಇವತ್ತು ಇಲ್ಲಿ ಒಂದು ನಾಟಿ ಕೋಳಿ ಸಾಂಬಾರ್ ಜೊತೆ ರಾಗಿ ಮುದ್ದೆ ತಿನ್ನುವಂತಹ ಸ್ಪರ್ಧೆ ಆಯೋಜಿಸಿದೀವಿ. ಇದ್ರ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅಲ್ಲ, ನಮ್ಮ ಯಲಹಂಕ ಕ್ಷೇತ್ರ ಅಲ್ಲಿ ದಾಸನಪುರ ಹೋಬಳಿ, ನಮ್ಮ ಬೆಂಗಳೂರು ಕ್ಷೇತ್ರದಲ್ಲಿ ಯಾರೂ ಮಾಡಿರಲಿಲ್ಲ. ಆ ಇದರಿಂದ ನಮ್ಮೂರಲ್ಲಿ ಒಂದು ಗ್ರಾಮೀಣ ಪ್ರತಿಭೆ ಒಂದು ಸಭೆ ಸ್ಪರ್ಧೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಹುಡುಗರೆಲ್ಲ ಯುವಕರೆಲ್ಲ ಸೇರ್ಕೊಂಡು ಡಿ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ, ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೆಲ್ಲ ಯಶಸ್ವಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಯಶಸ್ವಿ ಆಗುತ್ತೆ.
ಯಶಸ್ವಿ ಆಗುತ್ತೆ ಸರ್. ಫಸ್ಟ್ ಬಹುಮಾನ ಏನಿಟ್ಟಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಒಂದು ನೋಡಿದ್ರೆ ಜನ ಆಶ್ಚರ್ಯ ಪಡ್ತಾರೆ, ಎರಡು ಸಾವಿರ ಮೂರು ಸಾವಿರ ಫಸ್ಟ್ ಪ್ರೈಸ್ ಅಂತ ಇಕ್ಕೋರು. ನಮ್ಮಲ್ಲಿ ಒಂದು ದೊಡ್ಡದೊಂದು ಕುರಿ ಟಗರೆ ಇಕ್ಬಿಟ್ಟಿದ್ದೀವಿ ಇವತ್ತು.
ಟಗರು ಟಗರು ಬಂತು ಟಗರು ಟಗರು ಬಂತು ಟಗರು ಟಗರು ಗುರು first prize sir. Second prize
Second prize ಒಂದು ಕೋಳಿ ಎರಡು ಕೋಳಿ ಇಲ್ಲ, ನಾಲ್ಕು ಕೋಳಿ ಇಕ್ಕಿದ್ದೀವಿ ಸರ್.
ನಾಲ್ಕು ಕೋಳಿ ನಾಲ್ಕು ನಾಟಿ ಹುಂಜ ಸರ್.
sir. ನೋಡು ನೋಡು,
ಮೂರನೇ ಪ್ರೈಸು
ಮೂರನೇ ಪ್ರೈಸು ನೂರು ಇನ್ನೂರು ಐನೂರು ಇಕ್ಕಿಲ್ಲ, ಅದಕ್ಕೂ ಎರಡು ಕೋಳಿ ನಾಟಿ ಕೋಳಿ ಇಕ್ಕಿದ್ದೀವಿ,
ಅದಕ್ಕೂ ಎರಡು ಕೋಳಿ,
ವಾವ್
ಅದಕ್ಕೂ ಎರಡು ಕೋಳಿ.
ಅದಕ್ಕೂ ಎರಡು ಕೋಳಿ ಅಂದ್ರೆ ಎರಡು ನಾಟಿ ಹುಂಜ. ಬನ್ನಿ ನಿಮ್ಗೆ ಅವನ್ನೆಲ್ಲ ತೋರಿಸ್ತೀನಿ.
ವಾವ್,
ಸೂಪರ್ ಆಗಿದೆ ಗುರು ಟಗರು. ಏನು ಗುರು ಇದು? ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ನಿಮ್ಮೂರು?
ನಮ್ಮೂರು ಇದೆ ಸರ್, ಅವೇರಳ್ಳಿ.
ಇದೇ ಊರು. ಸರ್ ಟಗರು ನೋಡಕ್ ಮಾತ್ರ ಸೂಪರ್ ಆಗಿದೆ, ಡೂಪರ್ ಆಗಿದೆ. ಸರ್ ಇದೇನ್ ಟಗರು first prize second prize sir?
First prize sir ಟಗರಿದು.
ಹಾ, ಫಸ್ಟ್ ಪ್ರೈಸ್.
ಈ ಈ ಟಗರುನ ಹುಡ್ಕಕ್ಕೆ ಒಂದು ವಾರ ಸಾಧನೆ ಪಟ್ಟಿದ್ದೀವಿ. ಈ ಕೊಂಬಿನ ಟಗರು ಬೇಕು ಅಂತ.
ಓ
ಸರ್ ಎಲ್ಲಿಂದ ಹಿಡ್ಕೊಂಡ್ ಬಂದಿದ್ದೀರಾ ಟಗರು?
ಸರ್ ಇದು ಬ್ಯಾಡ್ರಳ್ಳಿಯಿಂದ.
ಬ್ಯಾಡ್ರಳ್ಳಿ.
ಹೌದು, Magadi Magadi road Byadrahalli.
ಬ್ಯಾಡ್ರಳ್ಳಿ ಅಂದ್ರೆ Magadi road Byadrahalli. Magadi road ಬ್ಯಾಡ್ರಳ್ಳಿನ ತಂದಿರೋ ಟಗರು. ಟಗರು ಬಂತು ಟಗರು. ಸರ್ ನೆಕ್ಸ್ಟ್ ಕೋಳಿ, ನಾಟಿ ಕೋಳಿ ಸರ್.
ಸರ್ ಕೋಳಿ, ನಾಟಿ ಕೋಳಿ ನೋಡಿ ಸರ್, ಎಲ್ಲ ಹುಂಜ ಸರ್.
ಏನ್ ಸರ್ ಎಲ್ಲ ಕಾಲ್ ಕಟ್ಬಿಟ್ಟಿದ್ದೀರಾ?
ಇಲ್ಲ ಓಡಾಬಿಡ್ತಾವ ಅಂತ ಕಾಲ್ ಕಟ್ಟಿದೀವಿ ಸರ್.
ಓಡೋಗ್ಬಿಡ್ತವೆ ಅಂತ ಕಾಲ್ ಕಟ್ಟವ್ರಂತೆ.
ನೋಡಿ ಸರ್.
ಓಕೆ ಸರ್, ಸ್ಟಾರ್ಟ್ ಆಗಲಿ ಈಗ ಪ್ರೋಗ್ರಾಮು, ನೋಡೋಣಂತೆ. ಓಕೆನಾ?
Okay sir.
Thank you.
Okay sir, okay, thank you, ಧನ್ಯವಾದಗಳು ಸರ್. ಸ್ನೇಹಿತರೆ, ಇವಾಗ ನಮ್ ಜೊತೆ ಇದ್ದಾರೆ ನಮ್ಮ ಅವೇರಹಳ್ಳಿಯ ಸಮಾಜ ಸೇವಕರಾದಂತಹ ನಮ್ಮ ವೆಂಕಟೇಶ್ ಅಣ್ಣವರು ಇದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಇವತ್ತಿನ ಈ ಪ್ರೋಗ್ರಾಮ್ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹಳ್ಳಿ ಸೊಗಡು ಅಂತ ಹೇಳ್ತಾರಲ್ಲ ಹಳೆ ಕಾಲದಲ್ಲಿ, ಹಳ್ಳಿ ಮಾದರಿಲಿ ನಮ್ಮ ಊರಲ್ಲಿ ಒಂದು ಸಂತೋಷಕೂಟ, ಒಂದು ಸ್ಪರ್ಧೆ ಯಾವ ತರ ಹಿಂದಿನ ಕಾಲದಲ್ಲಿ ನಡೀತಾ ಇತ್ತು ಅದ್ರ ಬಗ್ಗೆ ಜನಗಳಿಗೆ ಗೊತ್ತಾಗ್ಲಿ, ನಮ್ಮೂರು ಕೂಡ ಒಂದು ಪ್ರಚಾರಕ್ಕೆ ಬರಲಿ ಅನ್ನೋ ಉದ್ದೇಶದಿಂದ ನಾವು ಎಲ್ಲ ಪಬ್ಲಿಕ್ಕು ಸೇರಿ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥ್ರವರ ನೇತೃತ್ವದಲ್ಲಿ ನಮ್ಮ ಜ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ರವಿಕುಮಾರ್ ಸುಧಾ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮಸ್ಥರ ಎಲ್ಲರ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ.
ಹಾಂ ಹಾಂ
ಇದು ಎಲ್ಲರ ಬೆಂಬಲ ಗ್ರಾಮದಿಂದ ಸಿಕ್ಕಿದೆ. ಹಾಗೂ ಹದಿನೇಳು ಜನ ಸ್ಪರ್ಧಿಗಳಿದ್ದಾರೆ. ಅದು ಯಾರು ವಿಜೇತ ಅಂದ್ಬಿಟ್ಟು ಕ್ಷಣದ ಗಣನೆ ಕಾಯ್ತಾ ಇದ್ದೇವೆ.
ಸ್ನೇಹಿತರೆ, ಎಲ್ಲ ಊರಲ್ಲೂ ಕ್ರಿಕೆಟ್ ಆಡ್ತಾರೆ, ಎಲ್ಲ ಊರಲ್ಲೂ ವಾಲಿಬಾಲ್ ಆಡ್ತಾರೆ, ಎಲ್ಲ ಊರಲ್ಲೂ ಕಬಡ್ಡಿ ಆಡ್ತಾರೆ, ಎಲ್ಲ ಊರಲ್ಲೂ ಇದನ್ನು ಮಾಡಬೇಕು. ಗ್ರಾಮೀಣ ನಾಟಿ ಕೋಳಿಯ ಶೈಲಿ ಇದನ್ನ ಎಲ್ಲ ಊರಲ್ಲೂ ಮಾಡಬೇಕು, ಕರ್ನಾಟಕದಾದ್ಯಂತ ಬೆಳೆಸಬೇಕು. ಜೈ ಶ್ರೀರಾಮ್.
ಇದೊಂದೇ ಅಲ್ಲ.
ರೀತಿ ಪಾರ್ಟಿಸಿಪೇಟ್ ಮಾಡಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ ನೀವು ಒಟ್ಟಾರೆ ಹದಿನಾರು ಜನ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಓಕೆ, ನಮ್ಮ ಅವೇರಹಳ್ಳಿಯಲ್ಲಿ ನಡೀತಿರುವಂತಹ ಒಂದು ನಾಟಿ ಕೋಳಿ ಸಾಂಬಾರ್ ಜೊತೆ ರಾಗಿ ಮುದ್ದೆ ತಿನ್ನುವಂತಹ ಒಂದು ಸ್ಪರ್ಧೆಗೆ ಒಂದು ನೂತನವಾಗಿ ಅಂತ ಹೇಳ್ಬೋದು.
ಓಕೆ.
ಮತ್ತೆ ನಮ್ಮ ಅಧ್ಯಕ್ಷತೆಯಲ್ಲಿ ಯಾರು ಬಂದಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಸೊಂಡೆಗೊಪ್ಪ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಆದಂತಹ ಶ್ರೀಯುತ ಸುಧಾ ರವಿಕುಮಾರ್ ಡೀರವರು ಬಂದಿದ್ದಾರೆ. ಇವತ್ತು ಈ ಸ್ಪರ್ಧೆ ಬಗ್ಗೆ ನಮ್ಮ ರವೀಣ್ ಅವರು ಏನ್ ಮಾತಾಡ್ತಾರೆ ಅಂತ ಕೇಳೋಣ ಬನ್ನಿ.
ಮೊದಲಿಗೆ ನಮ್ಮ ಅವೇರಳ್ಳಿ ಗ್ರಾಮದ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಯುವ ಮುಖಂಡರಿಗೂ ಏನು ಈ ಸ್ಪರ್ಧೆ ಏರ್ಪಡಬೇಕು ಅಂತ ಹೇಳ್ಬಿಟ್ಟು ಅವರು ತಿಂಗಳಾನುಗಟ್ಟಲೆಯಿಂದ ಶ್ರಮವಹಿಸಿ ಯಾವ ರೀತಿ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿ ನಮ್ಮ ಭಾಗದಲ್ಲೂ ಒಂದು ನಾಟಿ ಕೋಳಿ ಮುದ್ದೆ ಸ್ಪರ್ಧೆ ಮಾಡಲೇಬೇಕು. ಯಾಕೆಂದರೆ ಇದು ಮಂಡ್ಯ ಭಾಗದಲ್ಲಿ ಹೆಚ್ಚಿಗೆ ಆ ಥರ ಸ್ಪರ್ಧೆ ಈ ಭಾಗದಲ್ಲಿ ಇದೇ ಮೊದಲು.
ಹೌದು ಹೌದು ಹೌದು
ಯಾಕೆಂದರೆ ಇಲ್ಲಿ ನಾಲ್ಕು ಪಂಚಾಯತಿ ಸೇರಿಸಿ ಮೊದಲನೇ ಬಾರಿಗೆ ಏನು ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮ ಜನಗಳನ್ನ ನೋಡ್ಬೋದು.
ಹೌದು.
ಇದನ್ನು ನೋಡೋಕ್ಕೆ ಕುತೂಹಲದಿಂದ ಬಂದಿರತಕ್ಕಂಥ ಜನಗಳಿಗೆ ನಾನು ಮೊದಲಾಗಿ ಧನ್ಯವಾದಗಳನ್ನ ಕೊಡ್ತಾ ಇದ್ದೀನಿ.
ಹೌದು. ನಿಮಗೇನು ಅನ್ನಿಸ್ತಾ ಇದೆ ಸರ್?
ನನಗೆ ಈ ಥರ ಹೊಸ ಹೊಸ ಏನು ನಮ್ಮ ಹಳ್ಳಿ ಸೊಗಡು ತಂದು ಪ್ರತಿಯೊಬ್ಬ ಜನಗಳಿಗೂ ಏನು ಪರಿಚಯ ಮಾಡಿಕೊಡ್ಬೇಕು ಅಂತ ಏನೈತೆ ಈ ವಿಚಾರದಲ್ಲಿ ಇನ್ನೂ ಇದೇ ಥರನೇ ಹೊಸ ಹೊಸದಾಗಿ ಏನೋ ಐತೆ ಅದನ್ನೆಲ್ಲ ತಂದು ಜನಗಳಿಗೆ ಪರಿಚಯ ಮಾಡ್ಕೊಂಡು ಕೊಟ್ಟು ಅದೇ ರೀತಿ ಈ ಈ ಸ್ಪರ್ಧೆನ ಇನ್ನು ಒಂದರಿಂದ ಎರಡು ತಿಂಗಳಲ್ಲಿ ನಮ್ಮ ಕ್ಷೇತ್ರ ಕ್ಷೇತ್ರಕ್ಕೋಸ್ಕರ ಒಂದು ಮಾಡ್ತೀವಿ ಅಂತ ನಮ್ಮ ಹುಡುಗರೆಲ್ಲ ಮಾತಾಡ್ಕೊಂಡವ್ರೆ, ನಾವು ಮಾಡ್ತೀವಿ.
ಹೌದು ಹೌದು ಹೌದು
ಜೊತೆಗೆ ಏನು ಈ ಕಾರ್ಯಕ್ರಮದ ಅಧ್ಯಕ್ಷತೆ ಏನು ನಮ್ಮ ಎಸ್ ಆರ್ ವಿಶ್ವನಾಥ್ ಇದ್ದಾರೆ, ಎಮ್ ಎಲ್ ಎ ಸಾಹೇಬರು ಬರಬೇಕಾಗಿತ್ತು, ಇನ್ನೇನು ಬರ್ತಾರೆ ಈಗ.
ಹ್ಞೂ ಹ್ಞೂ
ಅದೇ ರೀತಿ ಈ ನಮ್ಮ ಮೊದಲನೇ ಸ್ಪರ್ಧೆ ಆಗಿರೋದ್ರಿಂದ ಈ ಒಂದು ಟಗರನ್ನ ಪ್ರೈಸ್ ಆಗಿ ಇಕ್ಕವ್ರೆ.
ಇವಾಗ ನಿಮಗೆ ಯಾ ಹಾಂ ಹೌದು.
ಆಮೇಲೆ ಎರಡನೇ ಗೆಲ್ಲೋರಿಗೆ ನಾಲ್ಕು ಕೋಳಿ ಹಾಗೂ ಮೂರನೇ ಗೆಲ್ಲುವಂಥವ್ರಿಗೆ ಎರಡು ಕೋಳಿನ ಇಕ್ಕಿದ್ದಾರೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುದ್ದೆ ಊಟದ ಸ್ಪರ್ಧೆ ಪ್ರಾರಂಭವಾಗುತ್ತದೆ.
ಅದು ನಮ್ಮ ನಾಲ್ಕು ಪಂಚಾಯತಿರಾಗಿರೋದ್ರಿಂದ ಯಾರೇ ಗೆದ್ದರು ನಮ್ಮವರೇ.
ಹೌದು.
ಅದಕ್ಕೋಸ್ಕರ ಅವರು ನಮ್ಮಲ್ಲಿ ಏನು ಜನಗಳು ಬಂದಿದ್ದಾರೆ, ಅವರು ಹೆಚ್ಚಿನ ಸ್ಪರ್ಧೆ ವಹಿಸಿ ಯಾರು ಬೇಕಾದ್ರೂ ಗೆಲ್ಲಿ, ಎಲ್ಲ ನಮ್ಮ ಹುಡುಗರು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಅಕ್ಕ, ಈ ಸ್ಪರ್ಧೆ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಅಕ್ಕ?
Okay sir, thank you.
ಇಲ್ಲಿ ಸೇರಿರುವ ಎಲ್ಲ ಗ್ರಾಮದ ಜನತೆಗೂ ಅಭಿನಂದನೆಗಳು. ಆ, ನಮ್ಮ ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ.
ಫಸ್ಟ್ ಟೈಮು, ಸೊ ಖುಷಿ ಆಗ್ತದೆ ನಿಮಗೆ ನೋಡೋಕ್ಕೆ.
ತುಂಬಾ ಖುಷಿ ಆಗ್ತಿದೆ ನೋಡೋಕ್ಕೆ.
Okay okay madam, thank you.
ಎಲ್ರಿಗೂ ಒಳ್ಳೇದು.
ನೋಡೋಣ ಬನ್ನಿ.
ಸ್ನೇಹಿತರೆ, ಒಟ್ಟಾರೆ ಹೇಳ್ಬೇಕಾದ್ರೆ ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಾಲ್ಕು ನಾಲ್ಕು ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮಾಡ್ತಿರುವಂತಹ ಒಂದು ಕಡಬಗೆರೆ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಇಲ್ಲ ಮಾಚೋಳ್ಳಿ ಗ್ರಾಮ ಪಂಚಾಯಿತಿ ಆಗಿರ್ಬೋದು, ಸೊಂಡೆಗೊಪ್ಪ ಜಿಲ್ಲಾ ಪಂಚಾಯಿತಿ. ಸೊ ಈ ನಾಲ್ಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸ್ಪರ್ಧೆಯನ್ನು ನಾವು ಆಯೋಜಿಸಿದ್ವಿ. ಸರ್ ಬನ್ನಿ, ಈಗ ಸ್ಪರ್ಧೆಯಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡೋದು ಅದನ್ನ ಪರಿಚಯ ಮಾಡ್ಕೊಡ್ತೀನಿ.
Okay sir. Okay okay done.
ನಮಸ್ಕಾರ ಅವೇರಳ್ಳಿ ಸ್ನೇಹಿತರೆ, ನಮ್ಮ ಅವೇರಳ್ಳಿಯಲ್ಲಿ ಇಂದು ನಾಟಿ ಕೋಳಿ ಸಾಂಬಾರ್ ಜೊತೆ ರಾಗಿ ಮುದ್ದೆ ತಿನ್ನುವಂತಹ ಸ್ಪರ್ಧೆನ ಆಯೋಜಿಸಿದ್ದೀವಿ. ಈ ಸ್ಪರ್ಧೆಗೆ ಒಟ್ಟಾರೆ ನಾಲ್ಕು ಪಂಚಾಯಿತಿಯಿಂದ ಹದಿನೇಳು ಜನ ಅಭ್ಯರ್ಥಿಗಳು ಬಂದಿದ್ದಾರೆ. ಒಟ್ಟಾರೆ ನೀವು ನೋಡ್ತಾ ಇದ್ದೀರಾ, ಹದಿನೇಳು ಜನ ಅಭ್ಯರ್ಥಿಗಳು ಇಲ್ಲೇ ಕೂತಿದ್ದಾರೆ. ಸೊ ಈಗ ಒಬ್ಬೊಬ್ರು ಮಾತಾಡಿಸ್ತೀನಿ, ಅವರು ಏನ್ ಹೇಳ್ತಾರೆ ಮತ್ತೆ ಯಾವ ರೀತಿ ತಿಂತಾರೆ ಅನ್ನೋದನ್ನ ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ. ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಸರ್, ಎಲ್ಲಿಂದ ಬಂದಿದ್ದೀರಾ?
ದಯವಿಟ್ಟು ಅವ್ರ ಹಿಂದೆ ಇರೋರೆಲ್ಲ ಹೊರಗಡೆ ಬಂದ್ಬಿಡಿ ಸರ್.
ಸಿಗಳಗೇಟಿಂದ.
ಸಿಗಳ್ಳಿ ಗೇಟಿಂದ. ಸರ್, ಈ ಒಂದು ಸ್ಪರ್ಧೆಗೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ತುಂಬಾ ಇಷ್ಟ ಆಯ್ತೈತೆ ಇಷ್ಟು ಜನ ಸೇರಿ.
ಮುಂಚೆ ಮಾಡಿದ್ರಲ್ಲಾದರೂ?
ಇಲ್ಲ, ಇದೇ ಫಸ್ಟ್ ಮಾಡ್ತಾ ಇರೋದು.
First time. Okay
ನೋಡೋಣ, ಒಂದ ಐದಾರು ಮುದ್ದೆ ತಿನ್ನೋಣ ಅಂತ ಇದ್ದೀನಿ.
okay
ಐದಾರು ಮುದ್ದೆ ತಿಂದಿರಾ ಸರ್?
ನೋಡೋಣ, ತಿನ್ನೋಣ ಅಂತ.
ಗ್ಯಾರಂಟಿನ ಸರ್?
ಗ್ಯಾರಂಟಿ.
ವೀಕ್ಷಕರೇ ನೋಡಿ, ಐದಾರು ಮುದ್ದೆ ತಿಂತಾರಂತೆ. ಸೊ ನಮ್ಮ ಪಕ್ಕದಲ್ಲಿ ಇನ್ನೊಬ್ರು ಇದ್ದಾರೆ, ನಮ್ಮ ಮಂಜುನಾಥ್ ಅಂತ ಹೇಳ್ಬಿಟ್ಟೆ. ಸರ್ ನಮಸ್ಕಾರ.
ನಮಸ್ತೆ, ಮಂಜುನಾಥ್ ಅಂತ, ಕಡಬಗೆರೆ.
ಸರ್ ಎಲ್ಲಿಂದ ಬಂದಿರೋದು? ಸರ್ ಈ ಸ್ಪರ್ಧೆ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಇವರು ಮೇಲಾಗಿ ವೀರಳ್ಳಿ ಅಪ್ಪಿಯವರು ನಮ್ಮ ಫ್ರೆಂಡು, ಸ್ನೇಹಿತರು, ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಹದಿನೇಳು ಜನ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ನೋಡೋಣ ಅದೃಷ್ಟ ಲಕ್ಷ್ಮಿ ಯಾರ ಪಾಲಾಗುತ್ತೆ ಅಂತ.
ಖಂಡಿತ, ಯಾಕೆಂದ್ರೆ ಯಾರು ತಿಂತಾರೆ ಅಂತ ಹೇಳಕ್ಕಾಗಲ್ಲ.
okay okay sir, ಆಯಿತು.
ಇಲ್ಲಿ ಟೋಟಲಿ ಹೇಳ್ಬೇಕು ಅಂದ್ರೆ ಎಲ್ಲರೂ ಹೇಳಿದಾರೆ ನಾನು ಎಂಟು ಮುದ್ದೆ ತಿಂತೀನಿ, ಹತ್ತು ಮುದ್ದೆ ತಿಂತೀನಿ, ಹನ್ನೆರಡು ಮುದ್ದೆ ತಿಂತೀನಿ ಅಂತ. ತಿಂದಾಗಲ್ವ ಗೊತ್ತಾಗೋದು. ಸೊ ಬ್ಯಾಟಿಂಗ್ ಆಡ್ಬೇಕು. ಬನ್ನಿ ಸರ್, ನೆಕ್ಸ್ಟ್ ನಮ್ಮ ಜೊತೆಗಿದ್ದಾರೆ. ಸೊ ಈಗ ರಾಮಕೃಷ್ಣಪ್ಪ ಸೊಂಡೆಯಪ್ಪ ಅಂತ ಹೇಳ್ಬಿಟ್ಟು. ಸರ್ ನಮಸ್ಕಾರ. ಸರ್ ಈ ಕಾರ್ಯಕ್ರಮ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ಒಂಥರ ಇಲ್ಲಿ ನಮ್ಮ ಹೊಸದಾಗಿ ನಡೀತಾ ಇರೋದ್ರಿಂದ ಈ ಅವೇರಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಇಟ್ಕೊಂಡಿರೋದ್ರಿಂದ ಇಲ್ಲಿ ನಮಗೂ ಒಂಥರ ಖುಷಿ. ಅಲ್ಲಿ ಗೆಲ್ತೀವೋ ಬಿಡ್ತೀವೋ ಬೇರೆ ಪ್ರಶ್ನೆ, ಆದರೂ ಏನಪ್ಪ ಅಂದರೆ ಇಲ್ಲಿ ಸಾರ್ವಜನಿಕರು ಸೇರಿ ಅದನ್ನ ನೋಡೋದು ಒಂದು ತುಂಬ ಖುಷಿ ಆಗುತ್ತೆ.
ಸರ್, ಇದು ನೀವು ಫಸ್ಟ್ ಟೈಮ್ ಮಾಡ್ತಾ ಇರೋದಾ ಸ್ಪರ್ಧೆ? First time. Okay, thank you sir. Sir ನಮಸ್ಕಾರ, ಮಾರೇಗೌಡರು ಮಲ್ಸಂದ್ರ. ಸರ್, ಜೋಡೆತ್ತು ಅಂತ ಹೇಳ್ತಾರೆ ನಿಮ್ಮನ್ನ ಮಲ್ಸಂದ್ರದಲ್ಲಿ. ಹಾ, ಜೋಡೆತ್ತು ಮಲ್ಸಂದ್ರದಲ್ಲಿ ಇವ್ರನ್ನ ಜೋಡೆತ್ತು ಅಂತ ಹೇಳ್ತಾರೆ. ಇವ್ರು ಎಷ್ಟು ಮುದ್ದೆ ತಿಂತಾರೆ ಅಂತ ನೋಡೋಣ. ಸೊ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್, ಈ ಸ್ಪರ್ಧೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದ್ ನಾಲ್ಕು ಮುದ್ದೆ ತಿನ್ಬೋದು ಸ್ವಾಮಿ, ಅಷ್ಟೇ.
ನಾಲ್ಕು ಸರ್ ಟೋಟಲ್ ಇವ್ರು ಹೇಳ್ತಾರೆ ನಾಲ್ಕು ಅಂತ. ಖಂಡಿತ ಇಲ್ಲ, ಅವ್ರು ಆರು ತಿಂದೇ ತಿಂತಾರೆ ನೋಡಿ.
ನೋಡೋಣ.
ವಿಶೇಷವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಾವು ಈ ಸ್ಪರ್ಧೆಗೆ ಮಹಿಳೆಯರು ಕೂಡ ಆದ್ಯತೆ ಕೊಟ್ಟಿದ್ದು. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಅವೇರಹಳ್ಳಿಯಿಂದ ಇಬ್ಬರು ಮಹಿಳೆಯರು ಸ್ಪರ್ಧೆ ಮಾಡಿದ್ದಾರೆ. ಸೊ ಅವ್ರನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಗಂಡು ಮಕ್ಕಳ ಜೊತೆ ಇಬ್ಬರು ಹೆಣ್ಣು ಮಕ್ಕಳು ಮುದ್ದೆ ತಿಂತಾರೆ ಅಂದ್ರೆ ತಮಾಷೆನಾ? ಬನ್ನಿ ತೋರಿಸ್ತೀನಿ. ಅಕ್ಕ ನಮಸ್ತೆ, ತಮ್ಮ ಹೆಸರು? ಭಾಗ್ಯಮ್ಮ ಅವೇರಹಳ್ಳಿ. ಇದೇನಾ ಫಸ್ಟ್ ಸ್ಪರ್ಧೆ ಮಾಡಿರೋದು? ಇದೇ ಫಸ್ಟ್. ಎಷ್ಟು ಮುದ್ದೆ ತಿಂತೀರಾ? ಮೂರು ಟೋಟಲ್ ಹೇಳ್ತೀನಿ, ಆರು ತಿಂತಾರೆ ಇವರು, ಬರ್ಕೊಳ್ಳಿ. ನಮಸ್ತೆ, ನಿಮ್ಮ ಹೆಸರು? ಎಲ್ಲಮ್ಮ ಅಂತ ಹೇಳ್ಬಿಟ್ಟೆ. ಅವೇರಹಳ್ಳಿನಾ? ನೀವು ಎಷ್ಟು ಮುದ್ದೆ ತಿಂತೀರಾ? ಎರಡು, ನಾಲ್ಕು ತಿಂತೀರಾ? ಸೊ ನೀವು ಇದು ಇದು ಫಸ್ಟ್ ಟೈಮಾ? Okay, thank you.
Okay, ನೋಡೋಣಂತೆ.
ಸ್ನೇಹಿತರೆ, ಮತ್ತೆ ಲಕ್ಕೇನಹಳ್ಳಿ ಒಳಗೆ ಇವ್ರ ಹೆಸರು ತುಂಬಾ ಓಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸರ್ ನಮಸ್ಕಾರ, ಉಮೇಶ್ ಅವರು ಲಕ್ಕೇನಹಳ್ಳಿ.
ನಮಸ್ಕಾರ
ಸರ್, ನೀವೆಲ್ಲಾದ್ರೂ ಬೇರೆ ಕಡೆ ಸ್ಪರ್ಧೆ ಮಾಡಿದ್ರಾ? ಮತ್ತೆ ನಿಮ್ ಸ್ನೇಹಿತರೆಲ್ಲ ಹೇಳ್ತಾ ಇದ್ದಾರೆ ಒಟ್ಟಾರೆ ಮೊದಲನೇ ಬಹುಮಾನ ಟಗರು ಲಕ್ಕೇನಹಳ್ಳಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸುಮ್ಮನೆ ಹೇಳೋದು ದೊಡ್ಡದಲ್ಲ, ಹತ್ತು ಹನ್ನೆರಡು ಹದಿನೈದು ಅವೆಲ್ಲ ಹೇಳೋದಲ್ಲ.
ಬಟ್ ಏನು ಅಂದ್ರೆ ನಿಮ್ಮ ಸ್ನೇಹಿತರು ನಿಮ್ಮ ಮೇಲೆ ಬರ ಕೇಳಿದ್ದಾರೆ, ನೀವು ತಿಂತೀರಿ ಅಂತ ಹೇಳಿದ್ರೆ ನೋಡೋಣ ಒಟ್ಟಾರೆ.
ಓಕೆ, ಪ್ರಯತ್ನ.
ಸರ್ ನಮಸ್ಕಾರ. ಗೋಲ್ಡ್ ಚೇತು ಅಂತ ಹೇಳ್ಬೋದು, ಗೋಲ್ಡ್ ಚೇತು. ಸೊ ಮಾಚವಳ್ಳಿ. ಸರ್, ನೀವೆಷ್ಟು ಮುದ್ದೆ ತಿಂತೀರಾ? ನಾಲ್ಕೈದು. ಖಂಡಿತನಾ? ಇದು ಫಸ್ಟ್ ಟೈಮಾ? Okay, thank you sir. ನಿಮ್ಮ ಹೆಸರು?
ರಾಜ್ ದೋಗ್ರಾ ಅಂತ.
ದೋಗ್ರಾ. ಸರ್, ಇವ್ರನ್ನ ನಾಗರಾಜ್ ದೋಗ್ರಾ ಅಂತ ಕರೀತಾರೆ. ದೋಗ್ರಾ ಅಂತ ಯಾಕೆ ಕರೀತಾರೆ ಅಂತ ನಾನು ಹೇಳ್ತೀನಿ. ಇವರು ಕ್ರಿಕೆಟ್ ಅಲ್ಲಿ ಒಳ್ಳೆ ಪ್ಲೇಯರ್ ಅಂತೆ. ಸೊ ಅಲ್ಲಿ ಯಾವ ರೀತಿ ಬ್ಯಾಟಿಂಗ್ ಆಡ್ತಾರೋ, ಬಟ್ ಇಲ್ಲಿ ಯಾವ ರೀತಿ ಬ್ಯಾಟಿಂಗ್ ಆಡ್ತಾರೋ ಮುಖ್ಯ ತಾನೆ. ಸರ್, ಎಷ್ಟು ಮುದ್ದೆ ತಿಂತೀರಾ?
ನೋಡೋಣ, ಮ್ಯಾಕ್ಸಿಮಮ್ ನಾನು ಅಲ್ಲಿ ಸಿಕ್ಸೇ ಹೊಡೆಯೋದು, ಇಲ್ಲಿ ಸಿಕ್ಸ್ಗಿನ್ನ ಒಂದು ಜಾಸ್ತಿನೇ ಹೊಡೆಯಕ್ಕೆ ಟ್ರೈ ಮಾಡ್ತೀನಿ.
ಸಿಕ್ಸ್ ಕಿನ್ನ ಹೋಗ್ಬಿಡುತ್ತೆ ಸ್ಟೇಡಿಯಂ ಇಂದ ಆಚೆಗೆ ಹೋಗ್ಬಿಡ್ಲಿ, ಅವೇರಿಂದ ಆಚೆಗೆ.
ಓ, ವೆರಿ ಗುಡ್.
ಸರ್ ನಮಸ್ತೆ. ಹಿರಿಯರು ನಮ್ಮ ಕಡಬಗೆರೆ ನರಸಿಂಹಣ್ಣ ಅಂತ ಬಂದಿದ್ದಾರೆ. ಅಣ್ಣ ನಮಸ್ತೆ.
ನಮಸ್ಕಾರ ಸರ್, ನಾನು ಈ ಸ್ಪರ್ಧೆಗೆ ನಾನು ಪಣ ಕಟ್ಟಿ ಬಂದಿಲ್ಲ. ನಾನು ಸಮಾಜ ಸೇವೆ ಮಾಡೋಕ್ಕೆ. ಇಲ್ಲಿ ಯಾರು ಪಣ ಕಟ್ಟರೆ ಅವ್ರ ಮೇಲೆ ಸಮಾಜ ಸೇವೆ ಮಾಡ್ತೀನಿ. ನಾನು ಈ ಊಟಕ್ಕೆ ಭಾಗವಹಿಸ್ತೀನಿ.
Okay.
ನಾನು ಮುದ್ದೆ ಇಷ್ಟೇ ಉಣ್ತೀನಿ ಅಂತ ಹೇಳಕ್ ಸಾಧ್ಯವಿಲ್ಲ.
ಓಕೆ, ಸೂಪರ್. ಸ್ವಲ್ಪ ಸ್ವಲ್ಪನೇ. ಓಕೆ.
ಓಕೆ ನಮಸ್ತೆ ಸ್ನೇಹಿತರೆ, ಕಿತ್ನಳ್ಳಿ ಟಗರು ಅಂತಾನೆ ಕರೀತಾರೆ, ದುಗ್ಲಯ್ಯ ಅಂತ ಹೇಳ್ಬಿಟ್ಟೆ.
ಹ್ಞೂ ಸರ್, ಹೇಳಿ ಸರ್.
ಸರ್ ನಮಸ್ಕಾರ.
ಅಯ್ಯೋ,
ಎಷ್ಟು ಮುದ್ದೆ ತಿಂತೀರಾ ಸರ್?
ಓ,
ಹೇಳಕ್ಕಾಗಲ್ಲ, ನಮ್ಮ ಆರೋಗ್ಯ ನೋಡ್ಕೊಂಡು ನಾವು ಊಟ ಮಾಡ್ಬೇಕೇ ಹೊರತಾಗಿ ಸ್ಪರ್ಧೆಗೋಸ್ಕರ ಇದು ಮಾಡೋದಲ್ಲ. ನಾವು ಇಷ್ಟೇ ಉಣ್ತೀನಿ ಅಂತ
ಓ, ಗುಡ್ ಪಾಯಿಂಟ್.
ಸೂಪರ್ ಸರ್, ಸೂಪರ್. ಈ ಮಾತು ಹೇಳ್ತಾರಲ್ಲ, ಸೂಪರ್.
ಆರೋಗ್ಯ ನೋಡ್ಕೊಂಡು.
ಓಕೆ ಸರ್ ನಮಸ್ತೆ, ನಿಮ್ಮ ಹೆಸರು? ವೆಂಕಟೇಶ್. ವೆಂಕಟೇಶ್ ಅವೇರಳ್ಳಿಯವರು. ಸರ್ ನೀವು ಎಷ್ಟು ಮುದ್ದೆ ತಿಂತೀರಾ? ಎಷ್ಟಾಗುತ್ತಾ ಅಷ್ಟು, ಎಷ್ಟಾಗುತ್ತಾ ಅಷ್ಟು.
ಓಕೆ.
ಸರ್ ನಮಸ್ತೆ, ನಿಮ್ಮ ಹೆಸರು? ಮಂಜುನಾಥ್. ಸರ್ ನಿಮ್ಮವರು? ಗೌಡ. ಎಷ್ಟು ಮುದ್ದೆ ತಿಂತೀರಾ ಸರ್? ಆರು ಮುದ್ದೆ. ಆರು ಮುದ್ದೆ ತಿಂತಾರೆ ಅಂತ ಎಂಟು ಮುದ್ದೆ ತಿಂತಾರೆ ಇವರು.
ಅಯ್ಯೋ,
ನಮ್ಮ ಹನುಮಂತ ಅವರಿದ್ದಾರೆ. ಅಣ್ಣ ನಮಸ್ತೆ, ಎಷ್ಟು ಮುದ್ದೆ ತಿಂತೀರಾ? ಹಾ, ನಾಲ್ಕಾ? ಎಂಟು. ನಮಸ್ತೆ, ನಮ್ಮ ಸ್ನೇಹಿತ ಕಾಂತರಾಜು ರಾವತ್ನಾಳೆ ಸರ್, ಎಷ್ಟು ಮುದ್ದೆ ತಿಂತೀರಾ ನೀವು?
ಅದನ್ನ ಹೇಳಕ್ಕಾಯ್ತದ, ತಿನ್ಬಿಟ್ಟು ಆದ್ಮೇಲೆ ಹೇಳ್ಬೇಕು.
ಅಂದ್ರೆ ಹೇಳೋದ್ ನೋಡಿದ್ರೆ ಟಗರು ಇವರೇ ಹೊಡಿತಾರೆ ನಂಗೆ ಆಯ್ತು. ಓಕೆ ಸ್ನೇಹಿತರೆ ಬನ್ನಿ. ಅಣ್ಣ ನಮಸ್ತೆ, ಮತ್ತೊಬ್ಬರಿಂದ ಬಂದಿದ್ದೀರಾ? ಇದು ಫಸ್ಟ್ ಟೈಮಾ? ಈ ಸ್ಪರ್ಧೆ ಈ ರೀತಿ ಮಾಡ್ತೀರಾ ಫಸ್ಟ್ ಟೈಮಾ? ಎಷ್ಟು ಮುದ್ದೆ ತಿಂತೀರಾ ಸರ್? ಶಬ್ಬಾಷ್, ಹತ್ತು ಮುದ್ದೆ ತಿಂತಾರಂತೆ, ಶಬ್ಬಾಷ್. ನಮಸ್ತೆ, ನಿಮ್ಮ ಹೆಸರು? ಅರುಣ್ ಅವ್ರು. ಎಷ್ಟು ಮುದ್ದೆ ತಿಂತೀರಾ? ನಾಲ್ಕರಿಂದ ಐದು. ಓಕೆ ಸ್ನೇಹಿತರೆ, ಓಕೆ ಈಗ ನಮ್ಮ ವೀಕ್ಷಕರು ಬಂದಿದ್ದಾರೆ, ಅವರೆಲ್ಲ. ಓಕೆ ಸ್ನೇಹಿತರೆ, ಈ ಒಂದು ಸ್ಪರ್ಧೆಯನ್ನು ನೋಡಲು ತುಂಬಾ ಜನ ಅಕ್ಕಪಕ್ಕ ಊರಿಂದ ಬಂದಿದ್ದಾರೆ. ಸೊ ಅವರು ಈ ಸ್ಪರ್ಧೆ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ ಸ್ನೇಹಿತರೆ.
Hello hello hello.
Madam ನಮಸ್ತೆ, ಈ ಸ್ಪರ್ಧೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು? ಈ ಸ್ಪರ್ಧೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಏನಿಲ್ಲ, ಚೆನ್ನಾಗಿ ನಡೀಲಿ ಅಷ್ಟೇ.
ಚೆನ್ನಾಗಿ ನಡೀಲಿ. ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಚೆನ್ನಾಗಿ ನಡೀಲಿ.
ನಮ್ಮೂರ್ ಹೆಂಗಸ್ರಿಗೆ ಬರ್ಲಪ್ಪ ಪ್ರೈಸು.
ಅವ್ರು ಹೇಳ್ತಾರೆ ಒಟ್ಟಾರೆ ಅವೇರಳ್ಳಿ ಹೆಂಗಸರಿಗೆ ಪ್ರೈಸ್ ಬರ್ಲಿ ಅಂತ ಹೇಳ್ತಾ ಇದ್ದಾರೆ. ಓ ನಮ್ಮ ಇಲ್ಲಿ ನಮ್ಮ ಸ್ನೇಹಿತರು ಬಂದಿದ್ದಾರೆ, ಬನ್ನಿ ಗಿರೀಶ್ ಸರ್ ಮುಂದೆ ಬರ್ಬೇಕು. ಈ ಸ್ಪರ್ಧೆ ಬಗ್ಗೆ ತಾವೇ ಹೇಳಕ್ ಇಷ್ಟಪಡ್ತೀರಾ?
ಇದೊಂದು ಒಳ್ಳೆ ಕಾರ್ಯಕ್ರಮ. ಇದು ಗ್ರಾಮೀಣ ಭಾಗದಿಂದ ಕೂಡಿ ಬಂದ ಯಶಸ್ವಿ ಆಗಲಿ ಹಾರೈಸ್ತೇನೆ.
Okay, thank you thank you sir. ಮತ್ತೆ ಈ ಸ್ಪರ್ಧೆ ನೀವು ನೋಡ್ತಾ ಇದ್ದೀರಾ, ಈ ಸ್ಪರ್ಧೆ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ ಖಂಡಿತ ಸರ್, ತುಂಬಾ ಖುಷಿ ಆಗ್ತಿದೆ. ಸುತ್ತಮುತ್ತ ಗ್ರಾಮದಲ್ಲಿ ಎಲ್ಲ ಜನಸಂಖ್ಯೆ ಸೇರಿದ್ದಾರೆ, ತುಂಬಾ ಖುಷಿ ಆಗ್ತದೆ ಸರ್. ನೋಡಕ್ಕೆ ಅಂತಾನೆ ಎಲ್ಲೆಲ್ಲಿಂದ ಬಂದು ನಿಂತಿದ್ದಾರೆ ಜನ.
ಸರ್ ಒಟ್ಟಾರೆ ಹೇಳ್ಬೇಕು ಅಂತ ಹೇಳಿದ್ರೆ ನೀವೇ ಒಂದು ಹದಿನೈದು ಮುದ್ದೆ ತಿನ್ನಂಗೆ ಕಾಣ್ತಾ ಇದ್ದೀರಾ, ಯಾಕೆ ನೀವು ಪಾರ್ಟಿಸಿಪೇಟ್ ಮಾಡಿಲ್ಲ?
ಟಿಫನ್ ಮಾಡಿಬಿಟ್ಟಿದೆ ಸರ್, ಮಾಡಿಬಿಟ್ಟಿದ್ದೀವಿ.
ಮಾಡ್ಬಿಟ್ಟಿದ್ದೀರಾ? ಓಕೆ ಓಕೆ ಸರ್, ನೀವು ಹೇಳಕ್ ಇಷ್ಟಪಡ್ತೀರಾ?
ಸರ್, ಈ ಸ್ಪರ್ಧೆ ಹಳ್ಳಿ ಸೊಗಡು ಅಂತ ಇರುತ್ತೆ. ಇಂಥ ಸ್ಪರ್ಧೆ ಮಾಡಿದಾಗ ಬಹಳ ಒಳ್ಳೆಯದು. ಎಲ್ಲ ಕಡೆಗೂ ನಾವು ಟಿವಿಗಳಲ್ಲಿ ಚಾನಲ್ಗಳಲ್ಲಿ ಬಂದಾಗ ಇದು ಹಳ್ಳಿ ಕಡೆಗೆ ಮಾಡುವಂಥದ್ದು ಬಹಳ ಒಳ್ಳೆಯದು ಅಂತ ನಾನು ಹೇಳಬಲ್ಲೆ.
Okay sir, thank you.
Okay, thank you sir. Sir ನೀವು ಖುಷಿ ಆಗ್ತಿದೆ.
Okay.
Okay sir,
ಓ ನಮ್ಮ ಹೆಂಗ ಹೆಂಗ್ ಹುಡುಗರು ಇಲ್ಲಿ
ಸರ್ ನಮಸ್ಕಾರ. ಈ ಸ್ಪರ್ಧೆ ನೋಡ್ತಾ ಇದ್ದೀರಲ್ಲ? ಹೌದು. ಸೊ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಅವೇರಳ್ಳಿ ಗ್ರಾಮದಲ್ಲಿ ನಡೀತಿರೋ ಒಂದು ಸ್ಪರ್ಧೆ, ಈ ಸ್ಪರ್ಧೆ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ತುಂಬಾ ಖುಷಿ ಆಗ್ತಿದೆ. ಸುತ್ತಮುತ್ತ ಯಾರು ಆ ಥರ ಮಾಡಿಲ್ಲ, ಫಸ್ಟ್ ಪ್ರಪ್ರಥಮವಾಗಿ ಮಾಡ್ತಿದ್ದಾರೆ, ನಮ್ಗೆ ಖುಷಿ ಆಗ್ತಿದೆ. ನಮ್ಮೂರಿಂದ ಉಮೇಶ್ ಅಂತ ಬಂದಿದ್ದಾರೆ. ಫಸ್ಟ್
ಉಮೇಶ್
ಉಮೇಶ್ ಅವ್ರು ಫಸ್ಟ್ ಬಿಟ್ರೆ ಕರೆಕ್ಟಾಗಿ ನಾವು ಹೇಳ್ತಿರೋದಂದ್ರೆ
ಜೋರಾಗಿ ಹೇಳಿ, ಜೋರಾಗಿ ಹೇಳಿ, ಜೋಶಲ್ಲಿ ಹೇಳಿ.
ನಮ್ಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಮೂರ್ ಮೂರ್ ಪ್ರೈಸ್ ಅಲ್ಲಿ ಒಂದ್ ಪ್ರೈಸ್ ಅನ್ನ ಗೆದ್ದೇ ಗೆಲ್ತಾರೆ ಅಂತ ನಮಗೆ ಗೊತ್ತು.
ಯಾರು?
ಎಷ್ಟೊಂದು ಕಾನ್ಫಿಡೆನ್ಸ್ ಇದೆ ಗೊತ್ತಾ?
ಓ
ಲಕ್ಕೇನಹಳ್ಳಿ ಉಮೇಶ್ ಅವರು. ಮಂಜೇಗೌಡರು ಬಂದಿದ್ದಾರೆ. ಇವರು ಯೂಟ್ಯೂಬ್ ಚಾನಲ್ ಅಲ್ಲಿ ಈ ಒಂದು ಸ್ಪರ್ಧೆಯ ಪ್ರೋಗ್ರಾಮ್ ಅಪ್ಡೇಟ್ ಆಗುತ್ತೆ ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ನೋಡಿ ನೋಡ್ಬೇಕು. ಇವರೊಂದು ಯೂಟ್ಯೂಬ್ ಚಾನೆಲ್ ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಆತ್ಮೀಯವಾದ ಸ್ವಾಗತ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ರಾಜಣ್ಣವರು ಮತ್ತೆ ಮಾರೇಗೌಡರು.
ದಯವಿಟ್ಟು ಯಾರು ತಟ್ಟೆ ಕೈ ಇಡಬೇಡಿ, ನಾವು ಟೈಮ್ ಸ್ಟಾರ್ಟ್ ಅಂತ ಹೇಳ್ತೀವಿ. ಮೂವತ್ತು ನಿಮಿಷಗಳ ಕಾಲಾವಕಾಶ ಇರುತ್ತೆ ನಿಮ್ಗೆಲ್ಲರಿಗೂ ಸಹ.
ಮಾನ್ಯ ನಾಣಿಯವರು ಗೆಲ್ಲೇಬೇಕು. ಹಾ, ನಿಮ್ಮೂರವರೆಲ್ಲ ಬಂದವ್ರಲ್ಲೇ.
ದಯವಿಟ್ಟು ಎಲ್ಲ ಸ್ವಲ್ಪ ಆಚೆ ಬರಪ್ಪ, ದಯವಿಟ್ಟು ನಮ್ಮ ಮಂಜುನಾಥ್ ಗೌಡರವರು ಮೂರನೇ ಮುದ್ದೆ ಮುಗಿಸ್ತಾ ಇದ್ದಾರೆ. ನಮ್ಮ ಅವರಳ್ಳಿಯ ಆರನೇ ಮುದ್ದೆ ಆರನೇ ಮುದ್ದೆ ನಮ್ಮ ದುಗ್ಲನವರು ಇಟ್ಕೊಂಡಿದ್ದಾರೆ. ಮತ್ತೆ ನಮ್ಮ ವೆಂಕಟೇಶ್ ಅವರಲ್ಲಿ ಅವರು ಕೂಡ ನಮ್ಮ ಅವೇರಳ್ಳಿಯ ಭಾಗ್ಯಮ್ಮ ಅವೇರಳ್ಳಿ ನಾಲ್ಕನೇ ಮುದ್ದೆ ತಿಂತಾ ಇದ್ದಾರೆ ಅವರು ಕೂಡ. ಎಲ್ಲಮ್ಮ ಅವೇರಳ್ಳಿ ಇವರು ಮೂರನೇ ಮುದ್ದೆನೆ ಇನ್ನೇನು ಕೆಲವೇ ಹಂತದಲ್ಲಿ ಮುಗಿಸೋದು ಬಂದಿದ್ದಾರೆ, ಮುಗಿಸ್ತಾರೆ ಅವರು ಕೂಡ. ಗೋಡ್ಚೇತವರು ನಮ್ಮ ಗೋಡ್ಚೇತವರು ಮೂರನೇ ಮುದ್ದೆಲ್ಲೇ ಇದ್ದಾರೆ ಇನ್ನು. ಹೇಳ್ಬೇಡಪ್ಪ, ನಮ್ಮ ಕಿತ್ನಳ್ಳಿ ಟಗರು ದುಗ್ಲವರು ಇನ್ನೇನು ಆರನೇ ಮುದ್ದೆ ಮುಗಿಸೋರು ಹತ್ತತ್ರ ಬಂದಿದ್ದಾರೆ. ದಯವಿಟ್ಟು ನಮ್ಮ ದುಗ್ಲವರಿಗೆ ಮುದ್ದೆ ಕೇಳಿ ಮೂರು ಮುದ್ದೆ ಕಂಪ್ಲೀಟ್ ಮಾಡಿ. ಯಾಕೋ ಕೈ ಹಿಂಗಂತ ಇದಾರೆ, ಸೊ ಬೇಗ ಬೇಡ ನನಗೆ ಅರ್ಥ ಆಗ್ತಿಲ್ಲ. ಪರವಾಗಿಲ್ಲ, ಮೂರು ಮುದ್ದೆ ಮೂರು ಮುದ್ದೆ ತಿಂದಿದ್ದಾರೆ ನಮ್ಮ ಅವರಲ್ಲಿ ಎಲ್ಲಮ್ಮ ಅವರು. ಮುಗಿಸೋ ಟೈಮಲ್ಲಿ ಬೆಳಗಿನ ಐದನೇ ಮುದ್ದೆ ಇದೆ, ಅವ್ರ ಕೈ ಯಾಕೆ ಹೇಳ್ತಾರೆ ಅಂತ ಗೊತ್ತು, ಐದನೇ ಮುದ್ದೆ ತಿಂದೇ ತಿಂತಾರೆ ಅವರು.
ಅವ್ರು ಸ್ವಲ್ಪ ನಿದ್ರೆ ತೊಂದ್ರೆ, ರಾತ್ರಿ ಬೋರ್ ಕೊಡ್ಸಿದ್ರು, ನಿದ್ದೆ ಇಲ್ಲ, ಸ್ವಲ್ಪ ನಿಧಾನ ತಿಂತಾರೆ, ತೊಂದ್ರೆ ಇಲ್ಲ.
ನಮ್ಮ ಮಂಜುನಾಥ್ ಗೌಡರು ಅವರು ಐದನೇ ಮುದ್ದೆ ಮುಗಿಸ್ತಾ ಬಂದಿದ್ದಾರೆ. ಅವರು ಆರನೇ ಮುದ್ದೆ ತಿಂತಾ ಇದ್ದಾರೆ. ಅರುಣ್ ಕುಮಾರ್ ಕಿತ್ನಳ್ಳಿ ಆರನೇ ಮುದ್ದೆ ತಿಂತಾ ಇದ್ದಾರೆ. ನಮ್ಮ ಮರಿಗೌಡರು ಯಾಕೋ ತುಂಬಾ ಸ್ಲೋ ಆಗಿದಾರಲ್ಲ ಮಸಂದ್ರದವರು, ಜೋರಂತೆ ನಾಲ್ಕನೇ ಮುದ್ದೆ ತಿಂತಾ ಇದ್ದಾರೆ. ಇರ್ಲಿ, ಎಂಟು ಮುದ್ದೆ ಎಂಟು ಮುದ್ದೆ ಹನುಮಂತಯ್ಯ ಅವರಲ್ಲಿ. ಹಾ, ಎಂಟು ಮುದ್ದೆ ಫಿನಿಶ್. ಎಂಟು ನಮ್ಮ ಮಂಜುನಾಥ್ ಗೌಡಳ್ಳಿ ಮಂಜುನಾಥ್ ಗೌಡಳ್ಳಿ ಮಂಜುನಾಥ್ ಗೌಡಳ್ಳಿ ಐದು.
ಉಮೇಶ್ ಅವರು ಒಳ್ಳೆ ಕ್ಲಾಸ್ ಹೊಡಿಬೇಕು. ಏಳುವರೆ ಮುದ್ದೆ ತಿಂದಿದ್ದಾರೆ, ಏಳುವರೆ ಮುದ್ದೆ. ಮೂರನೇ ಬಹುಮಾನ, ಸರಿ ಸಮಾನವಾದ ಬಹುಮಾನವನ್ನು ಪಡೆದಿದ್ದಾರೆ ಇವರು. ಎಂಟೆಂಟು ಮುದ್ದೆ ತಿಂದಿದ್ದಾರೆ ಇಬ್ರು ಸಹ, ಇಬ್ರು ಎಂಟೆಂಟು ಮುದ್ದೆ ತಿಂದಿದ್ದಾರೆ, ಸರಿ ಸಮಾನವಾದ ಬಹುಮಾನವನ್ನು ಪಡೆದಿದ್ದಾರೆ. ಎಲ್ಲರೂ ಸಹ ತುಂಬಾ ಕುತೂಹಲವಾಗಿ ಕಾಯ್ತಾ ಇದ್ದಾರೆ ಅಂತ ಗೊತ್ತು. ಮೊದಲನೇ ಪ್ರೈಸ್, ಮೊದಲನೇ ಬಹುಮಾನ ಯಾರಿಗೆ ಅಂತ. ಟಗರು ಇವರು, ಟಗರು.
ಬನ್ನಿ.
ಎಂಟೂವರೆ ಮುದ್ದೆಯನ್ನು ತಿಂದಿದ್ದಾರೆ ನಮ್ಮ ಕಿತ್ತನಹಳ್ಳಿಯ ದುಡ್ಲಯ್ಯ ಅವರು.
ಯಾರ ಹಾಕ್ರಿ, ಯಾರ ಯಾರ ಹಾಕ್ರಿ.
ಈ ಒಂದು ಸ್ಪರ್ಧೆಯಲ್ಲಿ.
ಸ್ನೇಹಿತರೆ, ತುಂಬ ಹಳ್ಳಿಯ ಸೊಗಡಿನ ಒಳ್ಳೆಯ ಪ್ರೋಗ್ರಾಮು ತುಂಬ ಚೆನ್ನಾಗಿತ್ತು. ಸೊ ಇನ್ನೂ ಹೆಚ್ಚಿನ ವಿವರಗಳಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.